2500 ವರ್ಷದಿಂದ ನಮ್ಮ ಕನ್ನಡ ಇದೆ. ಆ ಕನ್ನಡವನ್ನು ಬೆಳೆಸ್ಬೇಕು ನಾವು, ಮತ್ತೆ ಉಳಿಸ್ಬೇಕು, ಬೆಳೆಸ್ಬೇಕು, ಉಳಿಸ್ಬೇಕು. ಅದು ನಾವೆಲ್ಲ ಪ್ರಯತ್ನ ಪಟ್ಟರೆ ಅದಾಗತ್ತೆ.
ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಈ ಕಬ್ಬಿಣದ ಬಿಡಿ ಭಾಗಗಳನ್ನ ತಂದು ಜೋಡಿಸ್ಬಿಟ್ಟು ಕನ್ನಡದ ಅಕ್ಷರಮಾಲೆಯನ್ನು ನಮ್ಮ NES office bus ಸ್ಟಾಪಿಂದ ದೊಡ್ಡಬಳ್ಳಾಪುರ ರೋಡ್ನಲ್ಲಿ ನೀವು ನೋಡ್ಬೋದು.
ಪ್ರತಿಯೊಬ್ಬ ಕನ್ನಡಿಗ ತುಂಬ ಸಹೃದಯಿ, ತುಂಬ ವಿಶಾಲ ಹೃದಯದವನು. ಆದರೆ ನಮ್ಮ ಮೇಲೆ ದಾಳಿಗಳು, ದೌರ್ಜನ್ಯಗಳು, ಭಾರತದ ಮೇಲೆ ಹೇಗೆ ವಿಶ್ವದ ದಾಳಿ ದೌರ್ಜನ್ಯಗಳು ನಡೀತಾ ಇದೆಯೋ, ಕನ್ನಡ ಭಾಷೆ ಮೇಲೆ ಇಡೀ ಭಾರತದ ದಾಳಿ ದಬ್ಬಾಳಿಕೆ ನಡೀತಾ ಇದೆ. ಅದರಲ್ಲೂ ಮುಖ್ಯವಾಗಿ ಇಂಗ್ಲೀಷ್ ಭಾಷೆಯ ದೌರ್ಜನ್ಯ ದಬ್ಬಾಳಿಕೆ ನಡೀತಾ ಇದೆ. ಅದನ್ನು ಮೆಟ್ಟಿ ನಿಲ್ಲಬೇಕು. ಆ ನಿಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು, ಜಿಲ್ಲಾ ಸಾಹಿತ್ಯ ಪರಿಷತ್ತುಗಳು ಮತ್ತು ತಾಲೂಕು ಮಟ್ಟದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತುಗಳನ್ನು ರಚನೆ ಮಾಡಿಕೊಂಡು ಆ ಮೂಲಕ ಕನ್ನಡವನ್ನು ಉಳಿಸ್ತಕ್ಕಂಥ, ಬೆಳೆಸ್ತಕ್ಕಂಥ ಕೆಲಸ. ಬೆಂಗಳೂರು ನಗರದ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತೊಮ್ಮೆ ಪುನರುಜ್ಜೀವನ ಅಥವಾ ಪುನರುತ್ಥಾನ ಆಗಿ ರೂಪ ಪಡ್ಕೊಳ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಯಲಹಂಕದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ನಡೆದಿದೆ. ಕಾರ್ಯಕ್ರಮದಲ್ಲಿ ಅನೇಕ ಅನೇಕ ಗಣ್ಯರುಗಳು, ಶಾಲಾ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರೂ ಸಹ ಭಾಗವಹಿಸಿದ್ದಾರೆ. ಕನ್ನಡದ ಕಂಪನ್ನು ಹಚ್ಚಬೇಕು, ಕನ್ನಡದ ಜ್ಯೋತಿಯನ್ನು ಬೆಳಗಬೇಕು. ಆ ಜ್ಯೋತಿ ನಾಡಿಗೆ, ದೇಶಕ್ಕೆ, ವಿಶ್ವವ್ಯಾಪಿಯಾಗಿ ಬೆಳಗಿ ಬೆಳಕನ್ನು ನೀಡೋದ್ರ ಮೂಲಕ ಅಜರಾಮರವಾಗಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಆಗ್ತಾ ಇದೆ. ಪ್ರಪಂಚದ ಅತ್ಯಂತ ಪ್ರಾಚೀನ ಭಾಷೆಗಳಲ್ಲಿ ತಮಿಳು ಹೇಗೆ ಮೊದಲ ಸ್ಥಾನದಲ್ಲಿದೆಯೋ ಹಾಗೇನೆ ಕನ್ನಡ ಎರಡನೇ ಸ್ಥಾನದಲ್ಲಿದೆ ಅಂದರೆ ತಪ್ಪಾಗಲ್ಲ. ಯಾಕೆ ಅಂತಂದರೆ ನಮ್ಮ ದೇಶದಲ್ಲೇ ಅತ್ಯಂತ ಹಿರಿಯ ಪ್ರಾಚೀನ ಭಾಷೆ ಕನ್ನಡ. ಸುಮಾರು ತಮಿಳಿಗೆ ಏನು 3000, 4000 ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ತಾರೆ. ಹಾಗೇನೆ ಕನ್ನಡಕ್ಕೂ ಸಹ 2500 ವರ್ಷಗಳಿಗೂ ಹಿಂದಿನ ಇತಿಹಾಸ ಇದೆ. ಅದಕ್ಕೆ ಅನೇಕ ಶಾಸನಗಳು, ನಾಣ್ಯಗಳು, ದೇವಸ್ಥಾನಗಳು, ಮಠ ಮಾನ್ಯಗಳು ಸಾಕ್ಷೀಭೂತವಾಗಿದೆ. ಈ ನಿಟ್ಟಿನಲ್ಲಿ ಯಲಹಂಕದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯೋನ್ಮುಖವಾಗಿ ಕಾರ್ಯಾರಂಭ ಮತ್ತೊಮ್ಮೆ ಎರಡನೇ ಸಲ, ಎರಡನೇ ಇನ್ನಿಂಗ್ಸು ಪ್ರಾರಂಭ ಮಾಡಿದೆ. ಆ ನಿಟ್ಟಿನಲ್ಲಿ ಹಿರಿಯನ್ನ ಮಾತಾಡ್ಸೋಣ. ಸರ್, ದಶಕಗಳ ಕಾಲ ಕನ್ನಡವನ್ನ ಮರೆಯುವಂಥ ಕೆಲಸ ಆಗಿದೆ ಅಂತೇಳಿ ನಮ್ಮ ಆರೋಪ, ಇದಕ್ಕೆ ನಿಮ್ಮ ಉತ್ತರ?
ನೋಡಿ, ಬೆಂಗಳೂರು ನಗರದಲ್ಲಿ 35% ಕನ್ನಡಿಗರಿದ್ದಾರೆ ಅಂತ ಸರ್ಕಾರಿ ದಾಖಲೆಗಳಲ್ಲಿ ಹೇಳ್ತವೆ. ಈ 35ರಲ್ಲಿ 20% ಕನ್ನಡವನ್ನು ಮಾತಾಡೋದಕ್ಕೆ ಕನ್ನಡಿಗರೇ ಹಿಂಜರಿತಾ ಇದ್ದಾರೆ. ಮೊದಲು ಅವರು ಸರಿ ಹೋಗಬೇಕು. ಕನ್ನಡಿಗರಿಂದನೇ ಕನ್ನಡವನ್ನು ಬೆಳೆಸುವ ಕೆಲಸ ಆಗಬೇಕಾಗಿದೆ. ಕನ್ನಡ ಎಲ್ಲಿ ಮರೆಯಾಗಿಲ್ಲ. ಕನ್ನಡ ಅದು ಬಹುದೊಡ್ಡ ಇತಿಹಾಸವನ್ನು ಹೊಂದಿರುವಂಥ ಒಂದು ಭಾಷೆ. ಕನ್ನಡ ನಮ್ಮ ಅನ್ನದ ಭಾಷೆ ಹೌದು, ನಮ್ಮ ಸಾಂಸ್ಕೃತಿಕ ಭಾಷೆ ಹೌದು, ಈ ನೆಲದ ಭಾಷೆಯೂ ಹೌದು. ಆ ನಿಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ನಿರಂತರವಾಗಿ ಕೆಲಸಗಳನ್ನು ಮಾಡ್ಕೊಂಡ್ಬರ್ತಾ ಇದೆ. ಜಿಲ್ಲಾ ಘಟಕಗಳು, ತಾಲೂಕು ಘಟಕಗಳನ್ನು ಕೂಡ ನೇಮಿಸಿಕೊಂಡು ಕನ್ನಡದ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದೆ.
ಮುಂದೆ ಮಾಡ್ಕೊಂಡು ಹೋಗ್ತೀರಿ.
ಮುಂದೆ ಕೂಡ ಇದೇ ರೀತಿ ನಿರಂತರವಾಗಿ ಕನ್ನಡದ ಕೆಲಸಗಳನ್ನು ನಮ್ಮ ಕಾರ್ಯಕಾರಿ ಸಮಿತಿಯವರು ಮಾಡ್ಕೊಂಡು ಬರಲಿಕ್ಕೆ ಸಿದ್ಧರಿದ್ದಾರೆ. ಅದಕ್ಕೆ ಎಲ್ಲ ಕನ್ನಡಿಗರ ಸಹಕಾರ ಬೇಕಾಗ್ತದೆ. ಯಲಹಂಕ ವಿಧಾನಸಭಾ ಕ್ಷೇತ್ರ ಬೆಂಗಳೂರು ನಗರದಲ್ಲೇ ಒಂದು ವಿಶೇಷವಾದ ವಿಧಾನಸಭಾ ಕ್ಷೇತ್ರ. ಇಲ್ಲಿಯ ಮಹಾನಗರ ಪಾಲಿಕೆಯ ಸದಸ್ಯರು ಇಲ್ಲಿಂದನೇ ಪ್ರಾರಂಭ ಆಗ್ತದೆ. ವಾರ್ಡ್ಗಳು ಪ್ರಾರಂಭ ಆಗೋದೇ ಯಲಹಂಕದಿಂದ.
ಪ್ರಾರಂಭ ಆಗ್ತದೆ. ಹೌದು ಸರ್, ಹೌದು ಸರ್.
ವಿಶೇಷವಾದ.
ನಾಡಿನ ಅಂದ್ರೆ ಬೆಂಗಳೂರು ನಾಡಿನ ಬೆಂಗಳೂರನ್ನ ಅಭಿವೃದ್ಧಿಪಡಿಸಿದ ನಾಲ್ಕು ದಿಕ್ಕುಗಳಲ್ಲಿ ಕೆಂಪೇಗೌಡರ ರಾಜಧಾನಿ ಯಲಹಂಕ. ಅದ್ರ ಜೊತೆಗೆ ಇವತ್ತು ಯಲಹಂಕದ ಏನೋ ಕ್ಷೇತ್ರದ ಅಧ್ಯಕ್ಷರಾಗಿದ್ದೀರಿ. ನಿಮ್ಮ ಕಾರ್ಯಚಟುವಟಿಕೆಗಳು ಮುಂದಿನ ದಿನಗಳಲ್ಲಿ ಹೇಗಿರ್ಲಿವೆ ಸರ್?
ಈಗ ಮುಂದಿನ ಚಟುವಟಿಕೆಗಳು ನಿರ್ವಹಿಸಬೇಕಂತೇಳಿ ನಾವು ಪಟ್ಟಿ ಮಾಡ್ಕೊಂಡಿದ್ದೀವಿ. ಸದ್ಯದಲ್ಲಿ ತಮಗೆಲ್ಲ ತಿಳಿಸ್ತೀವಿ. ಈಗ ಈಗ ತಾನೇ ಉದ್ಘಾಟನೆ ಆಗಿದೆ. ಉದ್ಘಾಟನೆ ಆಗ್ಬಿಟ್ಮೇಲೆ ಮಗು ಹುಟ್ಟಿದೆ. ಈಗ ಮುಂದಿನ ದಿನದಲ್ಲಿ ನಿಮ್ಗೆಲ್ಲ ವಿಷಯ ತಿಳಿಸ್ಬಿಟ್ಟು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಕನ್ನಡವನ್ನು ಬೆಳೆಸ್ತಕ್ಕಂಥ ಕೆಲಸಗಳು ಈಗಾಗಲೇ ಇಡೀ ರಾಜ್ಯದಲ್ಲಿ ಯಲಹಂಕ ಮಾದರಿ ವಿಧಾನಸಭಾ ಕ್ಷೇತ್ರವಾಗುವತ್ತ ದಾಪುಗಾಲಿಟ್ಟಿದೆ. ಆ ನಿಟ್ಟಿನಲ್ಲಿ ಯಲಹಂಕ ಶಾಸಕರು ವಿಶ್ವನಾಥ್ ರವರ ಕೈ ಜೋಡಿಸ್ತಾ ನೂತನ ಅಧ್ಯಕ್ಷರು ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ಲಿ. ಈ ನಿಟ್ಟಿನಲ್ಲಿ ಕನ್ನಡದ ಕೆಲಸವನ್ನ ತುಂಬಾ ಚಿಕ್ಕ ವಯಸ್ಸಿಗೆ ಏನೋ ತನ್ನ ಕೆಲಸ ಇದು ಅಂತ ಮಾಡ್ಕೊಂಡು ಹೋಗಿರ್ತಕ್ಕಂಥ ಒಬ್ಬ ಪ್ರತಿಭೆ, ಪರಿಸರದ ಕಾಳಜಿ ಬಗ್ಗೆ ಅನೇಕ ಅನೇಕ ಕೆಲಸಗಳನ್ನು ಮಾಡಿ ಖ್ಯಾತಿಯಾಗಿರ್ತಕ್ಕಂಥ ಬಾಲಕ, ಅವರನ್ನ ಮಾತಾಡ್ಸೋಣ. ಪುಟ, ಪರಿಸರದ ಬಗ್ಗೆ ನಿನಗೆ ಪರಿಸರವನ್ನು ಸಂರಕ್ಷಣೆ ಮಾಡಬೇಕು ಅಂತ ಹೇಗನ್ನಿಸ್ತು, ಅದನ್ನ ಹೇಗ್ ಮಾಡ್ತಾ ಇದೆಯಾ ನೀನು?
ನಾನು ಬೆಂಗಳೂರು ಹುಡುಗರು ಅಂತ ಒಂದು ಸಂಸ್ಥೆ ಇದೆ. ಅದರಲ್ಲಿ ನಾನು ತುಂಬ ಯಂಗ್ ಏಜರ್ ಬಾಯ್. ಅದ್ರಲ್ಲಿ ನಾವು ಅಂದರೆ ಪ್ರತಿ 2 ಮಂತ್ಸ್, 1 ಮಂತ್ ಈ ಥರ ಹಾಲಿಡೇಸಲ್ಲೆಲ್ಲ ಈ ಥರ ಒಂದೊಂದು ಇವೆಂಟ್ ಮಾಡ್ತಿರ್ತೀರಿ. ಆದರೆ ಆ ಥರ ನನಗೆ ಅನಿಸಿದೆ.
ಈಗ ಇದನ್ನೆಲ್ಲ ನಿನ್ನ ಸೇವೆಯನ್ನು ಗುರುತಿಸಿ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ ಸನ್ಮಾನ ಮಾಡಿದೆ, ಖುಷಿ ಆಗ್ತಾ ಇದೆಯಾ?
ಹೌದು.
ಓಕೆ ಓಕೆ. ಕನ್ನಡದ ಕೆಲಸ ಯಾರೋ ಹೇಳಿ ಮಾಡೋದಲ್ಲ, ಪಟ್ಟಿ ಮಾಡಿಕೊಂಡು ನಂತರ ಪರಿಶೀಲನೆ ಮಾಡಿ ಮಾಡೋದು ಅಲ್ಲ. ಅನಿಸ್ಬೇಕು ಏನಿದೆ ಆ ಕ್ಷಣಕ್ಕೆ ನೋಡಿದ ಕೂಡಲೇ ನಮಗೆ ಒಳ್ಳೆ ಮನಸ್ಸಿದೆ, ಒಳ್ಳೆ ಕಣ್ಣಿದೆ, ಒಳ್ಳೆ ಕಾಳಜಿ ಜೊತೆಗೆ ಅನೇಕ ಕೆಲಸಗಳನ್ನು ಮಾಡಿದಾಗ ಅದು ಕನ್ನಡದ ಕೆಲಸಗಳಾಗ್ತವೆ. ಈ ನಿಟ್ಟಿನಲ್ಲಿ ನಮ್ಮ ಬಿಷಪ್ ಕಾಟನ್ ಕಾಲೇಜ್ ಮಕ್ಕಳು, ಕಂಪ್ಲೀಟ್ ಆಗಿ ಅಲ್ಲಿ ಇಂಗ್ಲಿಷ್ ವಾತಾವರಣ ಇರ್ತಕ್ಕಂಥ ಮಕ್ಕಳು ಬಂದು ಇವತ್ತು ಕಾರ್ಯಕ್ರಮದಲ್ಲಿ ಕನ್ನಡ ಹಾಡನ್ನ ಹಾಡಿದ್ದಾರೆ. ಹೇಗೆ ಅನಿಸ್ತಾ ಇದೆ ಮಕ್ಕಳನ್ನು ಕೇಳೋಣ. ಪುಟ್ಟ, ಏನ್ ಅನಿಸ್ತಪ್ಪ ನಿನಗೆ ಇವತ್ತು ಬಂದ ಇಲ್ಲಿ ಹಾಡೋದಕ್ಕೆ?
ತುಂಬ ಖುಷಿ ಅನ್ನಿಸ್ತು. ಲೈಕ್ ಕಾಲೇಜ್ ಮಕ್ಕಳನ್ನ ಈ ವೇದಿಕೆಯಲ್ಲಿ ಕರೆಯೋದು ತುಂಬ ರೇರ್. ಇವ್ರು ಮಾಡಿದ್ದಾರೆ. ನಾವು ತುಂಬ ಅದೃಷ್ಟ ಮಾಡಿದ್ದೀವಿ ಇಲ್ಲಿರೋಕ್ಕೆ.
ಅದೃಷ್ಟ ಮಾಡಿದ್ರಾ?
ಆಮೇಲೆ ಎಲ್ಲ ಕರ್ನಾಟಕ ಮಕ್ಳಿಗೂ ಹೇಳತ್ತೀವಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಭಾಳ ಹೆಮ್ಮೆ, ಯಾಕಂದರೆ ವಾರ್ಡ್ ನಂಬರ್ 1 ಕೆಂಪೇಗೌಡದಿಂದ ಸ್ಟಾರ್ಟ್ ಆಗ್ತಾ ಇದೆ. ನಮ್ಮ ಇಡೀ BBMPಲಿ 225 ವಾರ್ಡ್ ಅಂತ ಮಾಡಿರೋದು ನಮ್ಮ ಯಲಹಂಕದ ಕ್ಷೇತ್ರದಲ್ಲಿ ಕನ್ನಡಕ್ಕೆ ಎಷ್ಟು ಪ್ರಾಶಸ್ತ್ಯ ನೀಡಿದ್ದೀವಿ ಅನ್ನೋಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ಯಾಕಂದರೆ ನೀವು ಇಷ್ಟು ಕ್ಷೇತ್ರಗಳು ನೋಡಿರ್ಬೋದು, ಆದರೆ ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಈ ಕಬ್ಬಿಣದ ಬಿಡಿ ಭಾಗಗಳನ್ನ ತಂದು ಜೋಡಿಸ್ಬಿಟ್ಟು ಕನ್ನಡದ ಅಕ್ಷರಮಾಲೆಯನ್ನು ನಮ್ಮ NES office bus ಸ್ಟಾಪಿಂದ ದೊಡ್ಡಬಳ್ಳಾಪುರ ರೋಡ್ನಲ್ಲಿ ನೀವು ನೋಡ್ಬೋದು. ಅದಕ್ಕೊಂದು ಸುಂದರವಾದ ಲೈಟಿಂಗ್ ಕೊಟ್ಟಿದ್ದೀವಿ. ಎಲ್ಲರೂ ಆ ಮುಖ್ಯ ರಸ್ತೆಯಲ್ಲಿ ಹೋಗುವಾಗ ಕನ್ನಡ ತುಂಬ ಪ್ರಾಧಾನ್ಯತೆ ನೀಡಿದ್ದೀವಿ ಅಂತ ಕನ್ನಡದಲ್ಲಿ ಯಾವತ್ತೂ ಕನ್ನಡ ಇಲ್ಲಿ ಅಗ್ರವಾಗಿ ಇರುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ತುಂಬಾ ಖುಷಿ ಆಗುತ್ತೆ.
ಮನೆಯೇ ಮೊದಲ ಪಾಠಶಾಲೆ, ಹೆತ್ತ ತಾಯಿ ಸ್ಟಾರ್ಟ್ ಮಾಡಬೇಕು. ಇವರೆಲ್ಲ ಹೇಳ್ತಾರೆ ಸ್ಕೂಲ್ಗೆ ಹೋದ್ಮೇಲೆ ಕನ್ನಡ ಕಲಿಸ್ಬೇಕಂತ. ಅಲ್ಲಲ್ಲ, ಈ ಕರ್ನಾಟಕದಲ್ಲಿ ಜಾತಿ ಧರ್ಮ ಮತ ಭೇದ ಭಾವ ಇಲ್ಲದೆ ಯಾವ ತಾಯಿ ಮಗುವಿಗೆ ಜನನ ಕೊಡ್ತಾಳೆ ಆ ತಾಯಿಯ ಕರ್ತವ್ಯ ಆ ಮಗುವಿಗೆ ಕನ್ನಡವನ್ನು ಮಾತೃಭಾಷೆಯಾಗಿ ಕಲಿಸುವುದು ಅವಳ ಕರ್ತವ್ಯ. ಆವಾಗಲೇ ನಾವು ಕನ್ನಡವನ್ನು ಉಳಿಸಲಿಕ್ಕೆ ಬೆಳೆಸಲಿಕ್ಕೆ ಸಾಧ್ಯ ಆಗುತ್ತೆ.
ಉಳಿಸಿ ಸಾಧ್ಯ ಆಗುತ್ತೆ. ನೀನು ಕನ್ನಡ ಎಷ್ಟು ಕಷ್ಟಪಟ್ಟು ಮಾತಾಡ್ತಾ ಇದೀಯ, ನಿನ್ನ ಮಾತೃಭಾಷೆ ಕನ್ನಡ ಅಲ್ಲ, ಆದ್ರೂ ನೀನು ಕನ್ನಡ ಮಾತಾಡ್ತಾ ಇದೆಯಲ್ಲ, ಅದು ನಿಜವಾಗ್ಲೂ ಕನ್ನಡದ ಕೆಲಸ. ಕನ್ನಡವನ್ನ ಉಳಿಸ್ತಕ್ಕಂಥ ಕೆಲಸ ಆಗ್ಬೇಕು. ಯಾರೋ ಶಾಸಕರು ಮಾಡ್ತಾರೆ, ಯಾರೋ ಜಿಲ್ಲಾಧಿಕಾರಿಗಳು ಮಾಡ್ತಾರೆ, ಯಾರೋ ಮಿನಿಸ್ಟರ್ ಮಾಡ್ತಾರೆ ಅಲ್ಲ. ಕನ್ನಡಿಗರು ನಾವು ನಮ್ಮ ಕೆಲಸ ನಾವೇ ಮಾಡಬೇಕು, ನಮ್ಮ ಭಾಷೆನ ನಾವೇ ಉಳಿಸ್ಬೇಕು. ಅದು ಯಾರು ಅವ್ರ ಹಂಗ ಅನ್ಕೋತಾರೆ, ಇವ್ರು ಹಿಂಗ ಅನ್ಕೋತಾರೆ ಅಂದೆಲ್ಲ ಬದಿಗಿಟ್ಟು ಕನ್ನಡವನ್ನ ಉಳಿಸ್ತಕ್ಕಂಥ ಬೆಳೆಸ್ತಕ್ಕಂಥ ಕೆಲಸ ನಮ್ಮದೇ ಜವಾಬ್ದಾರಿ. ವಿಭಿನ್ನ ಸಂಸ್ಕೃತಿಗಳ ಬೆಂಗಳೂರಿನಲ್ಲಿ ಎಲ್ಲಾ ಸಂಸ್ಕೃತಿಗಳಿದ್ರು ಅದು ಕನ್ನಡ ಸಂಸ್ಕೃತಿ ಆಗ್ಬೇಕು. ಇಡೀ ಕರ್ನಾಟಕ ಕನ್ನಡ ಅಸ್ಮಿತೆಯನ್ನ ಪ್ರಚುರಪಡಿಸಬೇಕು. ಸುರೇಶ್ ಬಾಬು, Vishwa Bharathi, ಯಲಹಂಕ.